ಸ್ಫೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಂದು ಗಂಗಾವತಿಯ ಶ್ರೀ ಚನ್ನಬಸವಸ್ವಾಮಿ ಮಠದಲ್ಲಿ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅಧ್ಯಕ್ಷತೆಯನ್ನು ಆರ್ಟ್ ಆಫ್ ಲಿವಿಂಗ್ನ ಯೋಗ ಶಿಕ್ಷಕರು ಆಗಿರುವಂತಹ, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವಂತಹ ಮಾನ್ಯ ಶ್ರೀ ಸತ್ಯನಾರಾಯಣ ಗುರುಗಳು ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಅಧ್ಯಕ್ಷತೆ ವಹಿಸಿಕೊಳ್ಳಿಕ್ಕೆ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಸಿ.ಜಿ. ಜವಳಿ ಸರ್ ಅವರು ಆಗಮಿಸಿ ಪುಷ್ಪ ಗೌರವ ನೀಡಿ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಸನ್ಮಾನಿಸುವುದಕ್ಕೆ ಆಗಮಿಸಿರುವಂತಹ ಆರ್ಟ್ ಆಫ್ ಲಿವಿಂಗ್ನ ಯೋಗ ಸಾಧಕರು, ನಮ್ಮೆಲ್ಲರ ಮಾರ್ಗದರ್ಶಕರು
ಹಾಗೂ ಸ್ಫೂರ್ತಿ ಮೆಡಿಕಲ್ ಕಾಲೇಜ್ ಪ್ರಾಂಶುಪಾಲರಾದ ಡಾಕ್ಟರ್ ಬಸವರಾಜ್ ಸವಡಿ ಇವರು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಸದಸ್ಯರೆಂದು ನೇಮಕರಾದ ಪ್ರಯುಕ್ತ ಇವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಮಾನ್ಯರಿಗೆ ಶ್ರೀ ಸದಾನಂದ ಶೆಟ್ಟರ್ ಅವರು ಆಗಮಿಸಿ ಪುಷ್ಪವನ್ನು ನೀಡುವುದರ ಮೂಲಕ ಮಾನ್ಯರನ್ನ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಅಂತ ಒಂದು ಪರಿಶ್ರಮದ ಸಾಧನೆಯ ಮೂಲಕ ಈ ನಾಡಿನ, ಈ ರಾಷ್ಟ್ರದ ಪ್ರಥಮ ಪ್ರಜೆ ರಾಷ್ಟ್ರಪತಿ ಗೌರವವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಡಾಕ್ಟರ್ ಶ್ರೀಯುತ ಸಿದ್ದಲಿಂಗಪ್ಪಗೌಡ ಪಾಟೀಲ್ ಸರ್ ಅವರು, ಡಿವೈಎಸ್ಪಿ ಸಾಹೇಬರವರು ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಮಾನ್ಯರಿಗೆ ಶ್ರೀ
ಆರ್ಟ್ ಆಫ್ ಲಿವಿಂಗ್ ಪತಂಜಲಿ ಯೋಗ ಸಮಿತಿ, ಸರ್ವಯೋಗ ಜ್ಞಾನ ಹಾಗೂ ಆಧ್ಯಾತ್ಮಿಕ ಬಳಗ ಗಂಗಾವತಿ ಇವರಿಂದ ರಾಷ್ಟ್ರಪತಿ ಪದಕ ಪಡೆದ ದಕ್ಷ ಪೊಲೀಸ್ ಅಧಿಕಾರಿಗಳಾದ ಗಂಗಾವತಿಯ ಡಿವೈಎಸ್ಪಿ ಶ್ರೀ ಸಿದ್ಧಲಿಂಗಪ್ಪನಗೌಡ ಆರ್. ಪಾಟೀಲ್ ಇವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕೇಳ್ಕೊಳ್ತೇನೆ. ಶ್ರೀಯುತ ಎಸ್.ವಿ. ಪಾಟೀಲ್ ಕುಂಡೂರು ಸರ್ ಅವರು ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಮಾನ್ಯರಿಗೆ ಶ್ರೀ ಜವಳಿ ವಕೀಲರು ಆಗಮಿಸಿ ಅವರಿಗೆ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಕಾಲೇಜಿನ ಆಡಳಿತಾಧಿಕಾರಿಗಳು ಆಗಿರುವಂತಹ ಶ್ರೀ ಸಾಗರ್ ಸರ್ ಕೂಡ ವೇದಿಕೆಗೆ ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಳ್ಳಲಿಕ್ಕೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಪತಂಜಲಿ ಯೋಗ ಸಮಿತಿಯ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ನೋಯಿ ಮಲ್ಲಿಕಾರ್ಜುನ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀಯುತರಿಗೆ ಪಂಪಾಪತಿ ಚೌಳಿ ಸರ್, ಶ್ರೀ ಗುರುಪ್ರಸಾದ್ ಸರ್ ಅವರು ಆಗಮಿಸಿ ಮಲ್ಲಿಕಾರ್ಜುನ್ ಸರ್ ಅವರಿಗೆ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಆಗಮಿಸಬೇಕಂತ ಹೇಳಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಯುತ ಮಹೇಶ್ ಸರ್ ಅವರು ಆಗಮಿಸಿ ಶ್ರೀ ಪಂಪಾಪತಿ ಚೌಡಿ ಸರ್ ಅವರು ರಂಗನಾಥ್ ಸರ್ ಅವರಿಗೆ ಪುಷ್ಪವನ್ನು ನೀಡೋದ್ರ ಮೂಲಕ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಮೂಲಕ ಭಜನೆ ಮೂಲಕ ನಮ್ಮೆಲ್ಲರನ್ನ ಮಂತ್ರಮುಗ್ಧಗೊಳಿಸಿದಂತ ಶ್ರೀ ಆರ್ಟ್ ಆಫ್ ಲಿವಿಂಗ್ನ ಯೋಗ ಶಿಕ್ಷಕರು ಮತ್ತು ಬಳ್ಳಾರಿ ವಿವಿಯ ಯೋಗ ಶಿಕ್ಷಕರು ಆಗಿರುವಂತಹ ಶ್ರೀ ಮಹೇಶ್ ಬಾಬು ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾರೆ.
ಶಂಕರ್ ಕಡಕಲ್ ಸರ್ ಅವರು ಅವರನ್ನ ಮಾನ್ಯ ಶ್ರೀ ಆಗಮಿಸಬೇಕಂತ ಕೇಳ್ಕೊಳ್ತಾ, ವಕೀಲರು ಆಗಮಿಸಿ, ಶ್ರೀ ಪ್ರಭು ಸರ್ ಅವರು ಆಗಮಿಸಿ ಪುಷ್ಪವನ್ನು ನೀಡಬೇಕಂತ ಹೇಳಿ ಕೇಳ್ಕೊಳ್ತಾರೆ. ವಹಿಸ್ಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅವರಿಗೆ ಶ್ರೀ ಮಂಜುನಾಥ್ ಗುಡ್ಲಾಗರ್ ಸರ್ ಆಗಮಿಸಿ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತಾರೆ. ಕೇಳ್ಕೊಳ್ತಾ ಶ್ರೀಯುತರಿಗೆ ವೀರಭದ್ರಪ್ಪ ಸರ್ ಅವರು ಆಗಮಿಸಿ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತಾರೆ. ಬಸವ ಬಳಗದ ಮುಖ್ಯಸ್ಥರು ಹಿರಿಯರು ಆಗಿರ್ತಕ್ಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ, ಶ್ರೀಯುತರಿಗೆ ಶ್ರೀಯುತ ಅಮರೇಗೌಡರು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಇದೀಗ ಆರ್ಟ್ ಆಫ್ ಲಿವಿಂಗ್ ನ ಸಾಧಕರು, ಯೋಗ ಸಾಧಕರಾಗಿರುವಂತಹ ಶ್ರೀ ಸದಾನಂದ ಸೇಠ್ರವರ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಆರಂಭಿಸೋಣ. ಇದೀಗ ಸದಾನಂದ ಸೇಠ್ರವರು ಪ್ರಾರ್ಥನೆಯನ್ನ ನೆರವೇರಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಕ್ಷೇತ್ರನಾಥ ಗಂಗಾವತಿಯ ಆರಾಧ್ಯ ದೈವ ಕಾಯಕ ಯೋಗಿ ದಾಸೋಹ ಮೂರ್ತಿ ಗುರು ಚನ್ನಬಸವ ಶಿವಯೋಗಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಒಂದು ಅಪರೂಪದ ಕಾರ್ಯಕ್ರಮ, ರಾಷ್ಟ್ರಪತಿ ಪದಕ ಪಡೆದ ಪೊಲೀಸ್ ಅಧಿಕಾರಿಯವರ ಸಾಧಕರ ಸನ್ಮಾನ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಕೆಲವು ಸಾಧಕರು ಅವರು ಪರಿಚಯ ಅಂದರೆ ಸೂರ್ಯ ಚಂದ್ರರನ್ನ ಪರಿಚಯ ಮಾಡಿದಂತೆ. ಯಾಕಂದರೆ ಅವರು ಈಗಿರ್ತಕ್ಕಂಥ ಮಾನ್ಯ ಶ್ರೀ ಸಿದ್ಧಲಿಂಗಪ್ಪಗೌಡ ಪಾಟೀಲ್ ಸರ್ ಅವರು ಗಂಗಾವತಿ ನಗರಕ್ಕೆ ಅತ್ಯಂತ ಚಿರಪರಿಚಿತರು. ಆದರೆ ಸಂಪ್ರದಾಯದಂತೆ ಮಾನ್ಯರ ಒಂದು ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಡ್ತಕ್ಕಂಥ ಸೌಭಾಗ್ಯ ನನ್ನದಾಗಿದೆ. ಮಾನ್ಯರು ಶ್ರೀ ಸಿದ್ಧಲಿಂಗಪ್ಪಗೌಡ ಪಾಟೀಲ್ DYSP ಸಾಹೇಬರು ಬಾಗಲಕೋಟೆಯಲ್ಲಿ ಶ್ರೀ ರಂಗನಗೌಡ ತಾಯಿ ನಾಗಮ್ಮ ದಂಪತಿಗಳ ಉದರದಲ್ಲಿ 9-10-1900 1977ರಲ್ಲಿ ಜನಿಸ್ತಾರೆ. ಮಾನ್ಯರ ಒಂದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಬಾಗಲಕೋಟೆಯ ಶ್ರೀ ಬಸವೇಶ್ವರ ಪ್ರೌಢಶಾಲೆಯಲ್ಲಿ, ಪದವಿ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸ್ತಾರೆ. ಹಾಗೆ ಮಾನ್ಯರು ಶ್ರೀ ಬಸವೇಶ್ವರ ಪದವಿ ಕಾಲೇಜಿನಲ್ಲಿಯೇ ತಮ್ಮ ಪದವಿಯನ್ನ ಪೂರ್ಣಗೊಳಿಸಿ 2001ರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸ್ತಾರೆ. ಮಾನ್ಯರು 2007ರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಅನ್ನ, ಬಡ್ತಿಯನ್ನ ಪಡಿತಾರೆ. ಹಾಗೆ 2020ರಲ್ಲಿ ಪ್ರಸ್ತುತ ಹುದ್ದೆಯಲ್ಲಿರ್ತಕ್ಕಂಥ DYSP ಆಗಿ ಮಾನ್ಯರಿಗೆ ಪ್ರಮೋಷನ್ ಸಿಗುತ್ತೆ. ಸನ್ಮಾನ್ಯ ಶ್ರೀ ಸಿದ್ಧಲಿಂಗಪ್ಪಗೌಡ ಪಾಟೀಲ್ರವರು ಕರ್ನಾಟಕ ರಾಜ್ಯದ ಚಿತ್ರದುರ್ಗ, ವಿಜಯಪುರ, ಗದಗ, ಬೆಳಗಾವಿ, ಧಾರವಾಡ, ಗುಲ್ಬರ್ಗ, ಬೀದರ್ ಹೀಗೆ ಹಲವು ನಗರಗಳಲ್ಲಿ ತಮ್ಮ ಒಂದು ದಕ್ಷ ಮತ್ತು ಪ್ರಾಮಾಣಿಕ ಸೇವೆಯ ಮೂಲಕ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿ ತಮ್ಮ ಒಂದು ವೃತ್ತಿ ಜೀವನವನ್ನ ಮೆರೆದಿದ್ದಾರೆ. ಪ್ರಸ್ತುತ ಈ ಒಂದು ಮಾನ್ಯರ ಈ ಒಂದು ಸೇವೆಯನ್ನ ಪರಿಗಣಿಸಿ ರಾಷ್ಟ್ರದ ಅತ್ಯುನ್ನತ ರಾಷ್ಟ್ರಪತಿಯವರ ಒಂದು ಪದಕ ಪುರಸ್ಕಾರ ದೊರೆಯುವ ಮೂಲಕ ಇವತ್ತು ಸನ್ಮಾನ್ಯರನ್ನ ಸನ್ಮಾನಿಸ್ತಕ್ಕಂಥ ಒಂದು ಸುಯೋಗ ನಮಗೆ ಒದಗಿ ಬಂದಿದೆ. ನಮ್ಮ ಸರ್ವ ಯೋಗ ಬಳಗದಿಂದ, ಆರ್ಟ್ ಆಫ್ ಲಿವಿಂಗ್ ಪತಂಜಲಿ ಯೋಗ ಬಳಗದಿಂದ ಹಾಗೂ ಗಂಗಾವತಿಯ ಎಲ್ಲ ಆಧ್ಯಾತ್ಮಿಕ ಯೋಗ ಧ್ಯಾನ ಬಳಗದ ವತಿಯಿಂದ ಈ ದಿನ ಮತ್ತೊಮ್ಮೆ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ ಅನ್ನ ಹೇಳುವುದರ ಮೂಲಕ ಮಾನ್ಯರ ಒಂದು ಸಂಕ್ಷಿಪ್ತ ಪರಿಚಯವನ್ನ ಪೂರ್ಣಗೊಳಿಸ್ತಾ ಇದ್ದೀನಿ. Thank you sir, thank you sir.
ಸಾಧಕರನ್ನ ಸತ್ಕರಿಸುವಂತಹ ಸುಸಂದರ್ಭ. ಮಾನ್ಯ ಶ್ರೀ ಸಿದ್ಧಲಿಂಗಪ್ಪ ಗೌಡ ಸರ್ ಅವರು ನಮ್ಮೆಲ್ಲ ಯೋಗ ಬಳಗದ ವತಿಯಿಂದ ಗೌರವವನ್ನು ಸ್ವೀಕರಿಸಬೇಕಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಿವೇದಿಸ್ತಾ ಮಾನ್ಯರು ಕೂಡ ಮಾನ್ಯರಿಗೆ ಸತ್ಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಗೌರವವನ್ನು ಕೊಟ್ಟು ನಮ್ಮೆಲ್ಲರ ಆರ್ಟ್ ಆಫ್ ಲಿವಿಂಗ್ ಹಾಗೂ ಯೋಗ ಎಲ್ಲ ಬಳಗದ ಒಂದು ಮಹದಾಸೆಯಾಗಿತ್ತು.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ಮೊನ್ನೆ ತಾನೇ ಜರುಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಮಾನ್ಯ ರಾಜ್ಯಪಾಲರಾಗಿರುವಂತಹ ತಾವರ್ಚಂದ್ ಗೆಹ್ಲೋಟ್ ಅವರು ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಪ್ರಧಾನಮಂತ್ರಿಗಳಿಂದ ರಾಷ್ಟ್ರಪತಿ ಪದಕವನ್ನು ಪಡೆದುಕೊಂಡಿದ್ದಾರೆ.
ಚಪ್ಪಾಳೆ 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 ಚಪ್ಪಾಳೆ.
ಮಾನ್ಯರಿಗೆ ಗಂಗಾವತಿಯ ಎಲ್ಲ ಯೋಗ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇನ್ನೊಂದು ಇನ್ನೋರ್ವ ಸಾಧಕರನ್ನು ಸತ್ಕರಿಸುವಂತ ಕಾರ್ಯಕ್ರಮ ಮತ್ತು ಶ್ರೀ ಲಲಿತಾ ಬಾಬಾಜಿ ಅವರು ಯಾರಾದರೂ ಗೌರವ ಸ್ವೀಕರಿಸಿದ್ರೆ ಅವರು ಕೂಡ ಗೌರವವನ್ನು ಸ್ವೀಕರಿಸಬೇಕು ಕೇಳ್ಕೊಳ್ತೇವೆ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಪೊಲೀಸ್ ಕಮಿಷನರ್ ಗುರುಗಳು ಆಗಿರುವಂತ.
ಗಂಗಾವತಿಯ DSP ಆದಂಥ ಮಾನ್ಯ ಸಿದ್ಧಲಿಂಗಪ್ಪಗೌಡ ಪಾಟೀಲ್ರೇ, ಜೊತೆಗೆ ಹಿರಿಯ ಸಾಹಿತಿಗಳಾದಂಥ ಮಾನ್ಯ SV Patil ಗುಂಡೂರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ನೂಲ್ವಿ ಮಲ್ಲಿಕಾರ್ಜುನವರೇ, ರಘುನಾಥ್ ಪವಾರ್ ಅವರೇ, ನಾರಾಯಣ್ ವಗ್ಗ ಅವರೇ ಮತ್ತು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಪ್ರಭುರಾಜ್ ಶೆಟ್ಟರ್ ಅವರೇ ಮತ್ತು ರಘುನಾಥ್ ಪವಾರ್ ಅವರೇ, ಮಹೇಶ್ ಬಾಬು ಅವರೇ, ಚಂದ್ರೇಗೌಡ್ರೆ ಮತ್ತು AK Mahesh ಅವರೇ, ಎಲ್ಲ ಯೋಗ ಬಂಧುಗಳೇ, ನಿಜವಾಗಿ ಅಂದ್ರೆ ಬಹಳ ಸಂತೋಷ. ಇವತ್ತು ನಮ್ಮವರೇ ಆದಂಥ ಗಂಗಾವತಿ ನಗರದ DSP ಆಗಿ ಸೇವೆ ಸಲ್ಲಿಸುವ ಜೊತೆಗೆ ರಾಷ್ಟ್ರಪತಿ ಗೌರವವನ್ನು ಸ್ವೀಕರಿಸಿದಂಥ ಈ ಸಂದರ್ಭದಲ್ಲಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಮತ್ತು ಪತಂಜಲಿ ಯೋಗ ಎಲ್ಲ ಯೋಗ ಬಳಗದವರು ಕೂಡ್ಕೊಂಡು ಸನ್ಮಾನ ಮಾಡ್ತಾ ಇರೋದು ನಮಗೆಲ್ಲರಿಗೂ ಒಂದು ಹೆಮ್ಮೆ ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಅವರ ಒಂದು ಪರಿಚಯವನ್ನು ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಾಗೆ ಅವರು ತಮ್ಮದೇ ಒಂದು ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಶ್ರದ್ಧೆ ಮತ್ತು ಒಳ್ಳೆಯ ರೀತಿಯಲ್ಲಿ ಕಾರ್ಯ ಮಾಡೋದ್ರ ಮುಖಾಂತರ ಇವತ್ತು ರಾಷ್ಟ್ರಪತಿ ಪದಕವನ್ನು ಅವರು ಪಡೆದಿದ್ದಾರೆ. ಆದ ಕಾರಣ ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳೋದ್ರ ಜೊತೆಗೆ ಮುಂದೆ ಇನ್ನೂ ಹೆಚ್ಚಿನ ಹುದ್ದೆಯನ್ನು ಹೊಂದಲಿ, ಅವರ ಆಯುಷ್ಯ ಆರೋಗ್ಯ ಭಗವಂತ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಸಿದ್ಧಲಿಂಗಪ್ಪ ಗೌಡರು ಏನು ಸಾಹಿತಿಗಳಾದ ನಂತರ ಗೌಡರು ಪೊಲೀಸ್ ಇಲಾಖೆ ಬಂದ ನಂತರ ನಮ್ಮ ಗಂಗಾವತಿಯಲ್ಲಿ ಒಂದಂದ್ರ ನೋಡ್ರಿ ಗಣೇಶ ಹಬ್ಬ ಅಗದಿ ಶಾಂತಿಯುತವಾಗಿ ಆಚರಣೆ ಆಗ್ತಾ ಇದೆ. ಇದಕ್ಕೆ ಅವರು ಮಾಡುವಂತ ಸೇವೆನೇ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಇನ್ನೊಬ್ಬರು ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ನಮ್ಮ ಬಸವರಾಜ್ ಸವಡಿ ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅವ್ರಿಗೂ ಸಹಿತ ಏನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಆಗಿ ಕಾರ್ಯ ನೇಮಕಗೊಂಡಿದ್ದಾರೆ. ಅವರಿಗೂ ಸಹಿತ ಅಭಿನಂದನೆ ಸಲ್ಲಿಸೋ ಜೊತೆಗೆ ಗಂಗಾವತಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಇದು ಶಾಂತಿಯ ಒಂದು ತೋಟ. ಯಾಕಂದ್ರೆ ಶರಣರು, ಸಂತರು, ಮಹಾಂತರು ನಡೆದಾಡಿದಂಥ ಪುಣ್ಯಭೂಮಿ ನಮ್ಮ ಗಂಗಾವತಿ ಅನ್ನುವಂಥ ಮಾತನ್ನು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಇಂಥ ಅಧಿಕಾರಿಗಳು ಇರೋದ್ರಿಂದ ಶಾಂತಿಯುತವಾಗಿ ಯಾವುದೇ ಕಾರ್ಯಕ್ರಮ ಇರಲಿ, ಯಾವ ಸಮಾಜದ ಕಾರ್ಯಕ್ರಮ ಇರಲಿ, ಭಾವೈಕ್ಯತೆ ಒಂದು ನಗರದ ಕಾರ್ಯವನ್ನು ಮಾಡುತ್ತಿರುವಂಥವ್ರು ನಮ್ಮ DSP ಆದಂಥ ಸಿದ್ಧಲಿಂಗಪ್ಪಗೌಡ ಪಾಟೀಲ್ ಅನ್ನುವಂಥ ಮಾತನ್ನು ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅದೇ ರೀತಿಯಲ್ಲಿ ನಮ್ಮ SV Patil Gunduru ಹಿರಿಯ ನಾಡಿನ ಏನು ಸಾಹಿತಿಗಳ ಕಾರ್ಯ ಮಾಡ್ತಾ ಇದ್ದಾರೆ. ಆದ ಕಾರಣ ಇವರೆಲ್ಲರನ್ನು ಸಹಿತ ವಿಶೇಷವಾಗಿ ನೆನೆಸೋ ಜೊತೆಗೆ ನಾನು ಒಂದು ಮಾತನ್ನೇ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸಹಿತ ಇಲ್ಲಿ ಯೋಗ ಬಳಗಕ್ಕೆ ಬಂದಿದ್ದೆ ಒಂದು 5-6 ಸಲ. ಪೂಜ್ಯರಾದ ನಮ್ಮ ಶಾಂತಿವೀರಯ್ಯ ಗಂಧದ ಮಠವನ್ನು ನಾವು ನೆನೆಸ್ಬೇಕಾಗ್ತದೆ. ಅವರು ಸಹಿತ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ನಮಗೆಲ್ಲರಿಗೂ ಸಹಿತ ಯೋಗವನ್ನು ಕಲಿಸುವಂಥ ಕಾರ್ಯ ಮಾಡ್ತಾ ಇದ್ರು. ಅನಿವಾರ್ಯ ಭಗವಂತ ನಿರ್ಣಯನೇ ಅಂತಿಮ ಆಗ್ತದೆ. ಆ ದಿಶೆಯಲ್ಲಿ ಅವರಿಗೂ ಸಹಿತ ವಿಶೇಷವಾದಂಥ ಗೌರವವನ್ನು ಕೊಡೋದ್ರ ಜೊತೆಗೆ ಈ ಒಂದು ನಮ್ಮ ಪತಂಜಲಿ ಯೋಗ ಆರ್ಟ್ ಆಫ್ ಲಿವಿಂಗ್ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದೆ. ನಾವು ಎಷ್ಟೇ ಜನ ಇರಲಿ, 50 ಜನ ಇರಲಿ, 100 ಜನ ಇರಲಿ, ಅದು ಮುಖ್ಯ ಅಲ್ಲ. ಜೀವನದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಅದರ ಕಾರಣ ನಾವೆಲ್ಲ ಯುವಕ ಬಂಧುಗಳು ನಮ್ಮಲ್ಲಿ, ಅದರಲ್ಲಿ ಮಲ್ಲಿಕಾರ್ಜುನ್ ನೂಲಿ ಅವರು, ರಂಗನಾಥ್ ಪವಾರ್ ಅವರು ಮತ್ತು ಅನೇಕರು, ನಮ್ಮ ಪ್ರಭುರಾಜ್ ಶೆಟ್ಟರ್ ಅವರು, ಜೊತೆ ನಮ್ಮ ಸತ್ಯಂಜಿ ಗುರೂಜಿ ಅವರು, ಅಗ್ರೆ ಅನೇಕರು ತಮ್ಮ ಒಗ್ಗ ಅವರು, ಅನೇಕರು ತಮ್ಮ ಎಲ್ಲ ಕೆಲಸಗಳನ್ನು ಮರೆತು ಬೆಳಿಗ್ಗೆ, ಅದರಾಗ ಇವತ್ತು ರವಿವಾರ ವಿಶೇಷವಾದಂಥ ಸುದರ್ಶನ ಕ್ರಿಯೆ ನಡೀತಂತ ನಾನು ಕೇಳಿದ್ದೀನಿ. ನಿಜವಾಗಿ ಬಹಳ ಸಂತೋಷ. ಯಾಕಂದ್ರೆ ಇವತ್ತು ಇಡೀ 170-80 ರಾಷ್ಟ್ರಗಳಲ್ಲಿ ಇವತ್ತು ಯೋಗ ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲರೂ ಒಂದು ಹೆಮ್ಮೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಇರಲಿ ಮತ್ತು ಪತಂಜಲಿ ಯೋಗ ಭಾಗ ಎಲ್ಲರೂ ಕೂಡ್ಕೊಂಡು ನೀವು ಮಾಡ್ತಾ ಇರೋದು ಬಹಳ ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ತಮಗೆ ಗೊತ್ತಿದೆ, ಗಂಗಾವತಿಯಲ್ಲಿ ಪೂಜ್ಯ ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಒಂದು 158ನೇ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಆದರೂ ಸಹಿತ ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು. ನಮ್ಮ ಪವಾರ್ ಅವರು 2-3 ಸಲ ಫೋನ್ ಮಾಡಿ ಬರ್ಬೇಕಂದ್ರೆ ನಾನು ಅಲ್ಲಿ ನಮಸ್ಕಾರ ಮಾಡಿ ಬಂದೆ. ಯಾಕಂದ್ರೆ ಇದೊಂದು ನಮಗೆ ದೊಡ್ಡ ಹೆಮ್ಮೆ. ನಮ್ಮವರು ಇವತ್ತು ಸಹ ರಾಷ್ಟ್ರಪತಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಜೊತೆಗೆ ಅನೇಕ ಹಿರಿಯರು ಭಾಗವಹಿಸ್ತಾ ಇದ್ದಾರೆ. ಬಸವರಾಜ ಸವಡಿ ಅವರು ಜೊತೆಗೆ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದು ನಮಗೆಲ್ಲರಿಗೂ ಒಂದು ಸಂತೋಷ ಅನ್ನುವಂಥ ಮಾತನ್ನು ಹೇಳಿ, ವಿಶೇಷವಾಗಿ ಎಲ್ಲರಿಗೂ ಯೋಗ ಬಹಳ ಜೀವನದಲ್ಲಿ ಮುಖ್ಯ. ನಾನು ಹೇಳ್ಬೇಕಾಗಿಲ್ಲ, ಎಲ್ಲರೂ ಹೇಳಿ ಹೇಳ್ತಾರೆ ದಿನಾನು. ಆದ ಕಾರಣ ಆ ರೀತಿಯಲ್ಲಿ ನಾವೆಲ್ಲರೂ ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ಕಾರ್ಯವನ್ನು ಮಾಡೋಣ. ನಮ್ಮ DSP ಅವರು ಇನ್ನೂ ಹೆಚ್ಚಿನ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಭಾಗದ ಸಮಸ್ಯೆಗಳಿಗೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ. ಅವರು ಭಗವಂತ ಅವರಿಗೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಇವತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಯೋಗಪಟುಗಳೇ, ಪ್ರಥಮವಾಗಿ ನಾನು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇನೆ ನನ್ನನ್ನು ಕರೆದು ಸನ್ಮಾನಿಸೋದಕ್ಕೆ. ಈ ಪ್ರಶಸ್ತಿ, ರಾಷ್ಟ್ರಪತಿ ಪ್ರಶಸ್ತಿ, ಇದು ನನ್ನೊಬ್ಬನ ಸಾಧನೆ ಅಲ್ಲ. ನಿಮ್ಮೆಲ್ಲ ಸಾರ್ವಜನಿಕರ ಸಹಕಾರ, ಎಲ್ಲ ಸಂಘ ಸಂಸ್ಥೆಗಳ ಸಹಕಾರ, ಅದಿದ್ದರೆ ಮಾತ್ರ ಒಬ್ಬ ವ್ಯಕ್ತಿ, ಒಬ್ಬ ಸಾರ್ವಜನಿಕ ನೌಕರ ಯಾರೇ ಯಾವುದೇ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆ ಇರ್ಬೋದು, ಸಾಧನೆ ಮಾಡಲಿಕ್ಕೆ ಸಾರ್ವಜನಿಕರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ನನ್ನ ಒಂದು 25 ವರ್ಷ ಸರ್ವೀಸ್ನಲ್ಲಿ ನಾನು ಪ್ರಥಮವಾಗಿ ಇಲಾಖೆಗೆ ಸೇರಿದಾಗ 2001ರಲ್ಲಿ ನಮ್ಮ ಮೈಸೂರಿನಲ್ಲಿ ಪೊಲೀಸ್ ಅಕಾಡೆಮಿಯಲ್ಲಿ ತರಬೇತಿಯಲ್ಲಿದ್ದಾಗ ನಮಗೆ ಆರ್ಟ್ ಆಫ್ ಲಿವಿಂಗಿಂದ 10 ದಿನಗಳ ಕಾಲ ನಮ್ಮ ಅಕಾಡೆಮಿಯಲ್ಲಿ ಒಂದು ತರಬೇತಿ ಇಟ್ಕೊಂಡಿದ್ರು. ಅವಾಗಿನ್ನ ಜಾಯ್ನ್ ಆಗಿದ್ವಿ ಒಬ್ಬ PSI ಅಂತ ಹೇಳಿ. 10 ದಿನಗಳ ಕಾಲ ಬೆಂಗಳೂರಿಂದ ಒಂದು ಟೀಮ್, ಆರ್ಟ್ ಆಫ್ ಲಿವಿಂಗಿಂದ ಒಂದು ಟೀಮ್ ಬಂದು ನಮಗೆ 10 ದಿನಗಳ ಕಾಲ ಸುದರ್ಶನ ಕ್ರಿಯೆಯನ್ನು ಹೇಳ್ಕೊಟ್ಟಿದ್ರು. ಅವಾಗ ನನಗೆ ಆರ್ಟ್ ಆಫ್ ಲಿವಿಂಗ್ನ ಪರಿಚಯ ಆಗಿದ್ದು ಅವಾಗೆ ನನಗೆ 2001ರಲ್ಲಿ. ಅವಾಗಿಂದ ನಾನು ಆರ್ಟ್ ಆಫ್ ಲಿವಿಂಗ್ ಬಗ್ಗೆ ತಿಳ್ಕೊಂಡಿದ್ದೀನಿ. ಮತ್ತು ಪತಂಜಲಿ ಯೋಗ, ಪತಂಜಲಿ ಅದು ಕೂಡ ಆರ್ಟ್ ಆಫ್ ಲಿವಿಂಗ್ ಮತ್ತು ಪತಂಜಲಿ ಎರಡೂ ಕೂಡ ಒಂದು ಈ ನಮ್ಮ ದೇಶದ ಒಂದು ಯೋಗದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎರಡು ಬೃಹತ್ ಸಂಸ್ಥೆಗಳು. ಅಂಥ ಒಂದು ಸಂಸ್ಥೆಯಿಂದ ನಾನೊಂದು ಸನ್ಮಾನ, ಈ ದಿನ ಸನ್ಮಾನ ಸ್ವೀಕಾರ ಮಾಡ್ತಾ ಇರೋದು ನನಗೆ ಒಂದು ಸಂದಂಥ ಒಂದು ಗೌರವ, ಒಂದು ಸಾರ್ಥಕ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತೀನಿ. ನಮ್ಮ ಪಾವನ ಮನವಳ್ಳಿ ಸಾಹೇಬರು, ನಾನು ಇಲ್ಲಿ ಬಂದ ಮೇಲೆ 2 ವರ್ಷ ಆಯಿತು, 2 ವರ್ಷ ಮೇಲೆ ಆಯಿತು. ಮೂರನೇ ವರ್ಷ ನನಗೆ ಕೆಲಸ ಮಾಡ್ತಾ ಇರೋದು. ಸಾಹೇಬರು ಯಾವತ್ತೂ ಕೂಡ ನನಗೆ ಸಹಕಾರ ಕೊಟ್ಟಿದ್ದಾರೆ, ಯಾವಾಗಲೂ ಕೂಡ ಯಾವುದೇ ಕಾರ್ಯಕ್ಕೆ. ಯಾಕಂದರೆ ನಾವು ಪೊಲೀಸ್ ಇಲಾಖೆಯವರು ಕೆಲಸ ಮಾಡಬೇಕಾದ್ರೆ ಎಲ್ಲರನ್ನೂ, ಎಲ್ಲ ಪಕ್ಷದವ್ರು, ಯಾವುದೇ ಪಕ್ಷದವರಿರಲಿ, ಯಾವುದೇ ಜಾತಿ ಜನಾಂಗದವರಿರಲಿ, ನಾವು ಒಂದು ಯಾವುದೇ ಒಂದು ತಾರತಮ್ಯ ಮಾಡದೆ ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಿಸಬೇಕಾಗತ್ತೆ. ನಾವು ಯಾವುದೇ ಪಕ್ಷದಿಂದ ಯಾವುದೇ ಸರ್ಕಾರದಲ್ಲಿ ನಾವು ನೌಕರಿ ಮಾಡ್ತಾ ಇರಲಿ, ಇವತ್ತು ಕೆಲಸ ಮಾಡ್ತಾ ಇರಲಿ, ನಾವು ಒಂದು ಸಾರ್ವಜನಿಕ ಜೀವನದಲ್ಲಿದ್ದಾಗ ನಾವು ಎಲ್ಲರನ್ನೂ ಸಮಾನವಾಗಿ ನೋಡಬೇಕಾಗತ್ತೆ. ಎಲ್ಲರೂ ಒಂದು ಯಾವುದೇ ತಾರತಮ್ಯ ಮಾಡದೆ ಕರ್ತವ್ಯ ನಿರ್ವಹಿಸಬೇಕಾಗತ್ತೆ. ಈ ಒಂದು ನನ್ನ ಒಂದು 2 ವರ್ಷದ ಸಾರ್ಥಕ ಒಂದು ಇಲ್ಲಿ ಒಂದು ಸರ್ವೀಸ್ನಲ್ಲಿ, ಒಂದು ಸೇವೆಯಲ್ಲಿ ಸಾಹೇಬರು ಕೂಡ ನನಗೆ ಸಹಕಾರ ನೀಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನರು ಕೂಡ, ಏನೋ ಒಂದು ಸಾರ್ವಜನಿಕರು ನಿಮಗೂ ಕೂಡ ನಾನು ಈ ಒಂದು ಸನ್ಮಾನವನ್ನು ಮಾಡಿದ್ದಕ್ಕೆ ನನಗೆ ತಮ್ಮ ಎಲ್ಲರಿಗೂ, ಪವಾರ್ ಅವರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳು, ಏನು ಪತಂಜಲಿ ಮತ್ತು ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ನ ಪದಾಧಿಕಾರಿಗಳಿದ್ದಾರೆ, ಎಲ್ಲರಿಗೂ ಕೂಡ ತಮಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕೇಂದ್ರ ಬಿಂದು ಆಗಿರುವಂಥ ಮತ್ತು ರಾಷ್ಟ್ರಪತಿ ಅವರಿಂದ ಪದಕವನ್ನು ಪಡೆದಂಥ ಸನ್ಮಾನ್ಯ ಶ್ರೀ ಸಿದ್ಧಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್ ಸರ್ ಅವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಲ್ಲಿಕಾರ್ಜುನ್ ಸರ್ ಅವರೇ, ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ರವಿ ಪಾವರ್ ಅವರೇ, ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸನ್ಮಾನ್ಯರೇ, ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶರಣೇಗೌಡ ಅವರೇ, ಹಾಗೂ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ನಿನ್ನೆ ದಿವಸ ಸಾಯಂಕಾಲ ನಮ್ಮ ಮಿತ್ರರಾದಂಥ ರವಿ ಪಾವರ್ ಅವರು ಫೋನ್ ಮಾಡಿದ್ರು, ಸರ್ ನೀವು ಬರಬೇಕಂತ. ಸಾರಿ ಸರ್, ನಮ್ಮದು ಜಯನಗರದಲ್ಲಿ ಒಂದು ಕಾರ್ಯಕ್ರಮ ಇದೆ, ಬರೋಕ್ಕಾಗುತ್ತಾ ಇಲ್ಲ ಅಂತ ಹೇಳಿದ್ರು ಅವರು. ಹೇಳಿದೆ ನಾನು. ಅವ್ರು ಹೇಳಿದ್ರು, ಇಲ್ಲಿ ಒಂದು ಅರ್ಧ ತಾಸಾದರೂ ನಾವು ನಿಮಗೆ ಫೋನ್ ಮಾಡ್ತೀವಿ, ಬಂದುಬಿಡ್ರಿ ಅಂತ ಹೇಳಿದ್ರು. ಇದೊಂದು ಒಳ್ಳೆಯ ಅವಕಾಶ ಅಂತ ನಾ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದೇನೆ ಮತ್ತು ನನಗೆ ತುಂಬ ಸಂತೋಷ ಮತ್ತು ಹೆಮ್ಮೆ ಇದೆ. ಯಾಕಂದರೆ ಇವತ್ತು ನಮ್ಮ ಮಧ್ಯೆ ಕುಳಿತಿರುವಂಥ ವ್ಯಕ್ತಿ ಸಾಮಾನ್ಯರಲ್ಲ ಅಂತ ಅವರು ಪಡೆದಂಥ ಪ್ರಶಸ್ತಿನೇ ಹೇಳ್ತದೆ. ಯಾಕಂದರೆ ಇವತ್ತಿನ ದಿನಮಾನಗಳಲ್ಲಿ ನಿಮಗೆಲ್ಲ ಗೊತ್ತಿದೆ, ಪೇಪರ್ಗಳಲ್ಲಿ ನೋಡ್ತೀರಿ, ಮಾಧ್ಯಮಗಳಲ್ಲಿ ನೋಡ್ತೀರಿ, ಅತ್ಯಂತ ಕ್ಲಿಷ್ಟಕರವಾದಂಥ ವೃತ್ತಿ ಯಾವುದಾದ್ರೂ ಇದ್ದರೆ ಅದು ಪೊಲೀಸ್ ಇಲಾಖೆಯ ವೃತ್ತಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ರಾಜಕಾರಣಿಗಳಿರ್ತಾರ, ಎಲ್ಲ ರಾಜಕೀಯ ಪಕ್ಷಗಳಿರ್ತಾವ, ಬೇರೆ ಬೇರೆ ಸಿದ್ಧಾಂತಗಳಿರ್ತಾವ, ಬೇರೆ ಬೇರೆ ವಿಚಾರಧಾರೆಗಳಿರ್ತಾವ. ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಒಂದು ತಾಲೂಕನ್ನು ಸುವ್ಯವಸ್ಥಿತಿಯಿಂದ ನೋಡಿಕೊಳ್ಳೋದು ಅದು ಸುಲಭದ ಕೆಲಸ ಅಲ್ಲ. ಸುಮ್ಮನೆ ಹೇಳ್ಬೋದು ನಾವು ಏನು ಶಾಂತಿಯನ್ನು ಕಾಪಾಡ್ಬೋದು ಅಂತ. ಸುಮಾರು ಒಂದು 50, 60 ಅಥವಾ 1000, 1500 ಜನ ಇದ್ದರೆ ನಮಗೆ ನಿಭಾಯಿಸೋಕ್ಕಾಗಲ್ಲ ಒಂದು ಕಾರ್ಯಕ್ರಮವನ್ನು. ಅಂಥದ್ರಲ್ಲಿ ಎಲ್ಲೆಲ್ಲೋ ಇರುವಂಥ ವ್ಯಕ್ತಿಗಳನ್ನು ಮತ್ತು ಬೇರೆ ಬೇರೆ ಮನಸ್ಥಿತಿಯಲ್ಲಿರುವಂಥ ವ್ಯಕ್ತಿಗಳನ್ನು ಎಲ್ಲರನ್ನೂ ತಮ್ಮ ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳೋದು ಅಂದರೆ ಅದು ದೊಡ್ಡ ಕೆಲಸ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ನಮ್ಮ ಲಯನ್ಸ್ ಕ್ರೀಡೆಯ ಸಂದರ್ಭದಲ್ಲಿ ಸನ್ಮಾನ್ಯರು ಅವತ್ತು ಅತಿಥಿಗಳಾಗಿ ಬಂದಿದ್ದರು. ಆವಾಗ ಸುಮ್ಮನೆ ಮಾತಾಡ್ತಾ ಕುಳಿತಾಗ ಹೇಳಿದ್ರು, ಗಂಗಾವತಿಯಲ್ಲಿ 600 ಗಣೇಶನನ್ನು ಸ್ಥಾಪನೆ ಮಾಡಲಾಗಿದೆ. ಅಂದರೆ ಎಲ್ಲ ಕಡೆಗೆ 600 ಗಣೇಶರನ್ನು ನಾವು ವಿಸರ್ಜನೆ ಮಾಡಬೇಕಾಗ್ತದೆ ಮತ್ತು ಅದಕ್ಕೆಲ್ಲ ಪೊಲೀಸ್ ಬಂದೋಬಸ್ತ್ ಮಾಡಬೇಕಾಗ್ತದೆ. ನಮ್ಮ ಯಾತ್ರಿ ನಿವಾಸದಲ್ಲಿ ಈಗಾಗಲೇ ಯಾತ್ರಾ ನಿವಾಸದಲ್ಲಿ ಸುಮಾರು ಪೊಲೀಸರು ಈಗಾಗಲೇ ಬಂದು ಒಂದು ತಿಂಗಳಾಯಿತು. ಅದು ಎಲ್ಲ ಜವಾಬ್ದಾರಿಗಳನ್ನು ಸನ್ಮಾನ್ಯ ಸಿದ್ದಲಿಂಗಪ್ಪ ಗೌಡರವರು ನಿಭಾಯಿಸ್ತಾರ. ಸೊ ಇಂಥ ಒಬ್ಬ ವ್ಯಕ್ತಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರುವಂಥದ್ದು ನಮಗೂ ತುಂಬ ಸಂತೋಷ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಮತ್ತೊಮ್ಮೆ ನಮ್ಮ ಗಂಗಾವತಿಯ ಪರವಾಗಿ ನಾನು ತುಂಬ ಹೃದಯದ ಕಾಂಗ್ರ್ಯಾಚುಲೇಷನ್ಸನ್ನು, ಧನ್ಯವಾದಗಳನ್ನು ತಿಳಿಸ್ತಾ ಮತ್ತು ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುವಂಥ ನಮ್ಮ ಮಿತ್ರರಾದಂಥ ರವಿ ಪವಾರ್ ಅವರಿಗೂ ಮತ್ತು ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಅಂತ ಸತ್ಯನಾರಾಯಣ ಅವರೇ ಹಾಗೂ ರಾಷ್ಟ್ರಪತಿ ಪದಕ ವಿಜೇತರಾದಂಥ ನಮ್ಮವರೇ ಆದಂಥ DSP Shri Siddalingappa Gowda ಪಾಟೀಲ್ರವರು ಹಾಗೂ ಎಲ್ಲ ಯೋಗ ಬಂಧುಗಳೇ, ಇಲ್ಲಿವರೆಗೆ ನಮ್ಮ DSP ಅವರ ಬಗ್ಗೆ ಆಗಲಿ ಚೆನ್ನಾಗಿ ನಮ್ಮ ಪರಣ್ಣ ಅವರು ಮಾತಾಡಿದರು. ಈಗ ಯೋಗ ಮಾಡಬೇಕು ಅಂದರೆ ಕೆಲವರು ಎದಕ್ಕೆ ಯೋಗ ಮಾಡ್ತೀರಿ, ನಾವೆಲ್ಲ ವಾಕ್ ಮಾಡ್ತೀವಿ ಅಂತಾರೆ. ದಯವಿಟ್ಟು ಅದನ್ನ ಮಾಡಬೇಡ್ರಿ, ಎಲ್ಲರೂ ಯೋಗ ಮಾಡ್ರಿ. ನಮ್ಮ ಪತಂಜಲಿ ಏನಂದ್ರೆ ಪತಂಜಲಿ ಯೋಗ ಸಮಿತಿ, ಆರ್ಟ್ ಆಫ್ ಲಿವಿಂಗ್ ಇವೆರಡು ಒಂದು ನಾಣ್ಯದ ಎರಡು ಮುಖಗಳಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈಗ ನಮ್ಮಲ್ಲಿ 3 ಕ್ಲಾಸ್ಗಳು ನಡೀತಾ ಇದಾವು. ಇವರು ಇಲ್ಲಿನೂ ಕ್ಲಾಸ್ ನಡೀತಾ ಇದೆ. ಮತ್ತು ರವಿವಾರ ದಿವಸ ಮತ್ತು ಹೆಚ್ಚಿನ ಒಂದು ಯೋಗದ ತರಬೇತಿ ನೀಡಲಾಗುತ್ತದೆ. ನಮ್ಮ ಹುರ್ಕಳ್ಳಿಯವರು ಬಂದಿದ್ದಾರೆ, ಅವರು ಸಹ ಈ ಯೋಗದ ಬಗ್ಗೆ ಮತ್ತು ಧ್ಯಾನದ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ನಮ್ಮ ಆರಾಮಾಗಿ ಆರೋಗ್ಯವಾಗಿರ್ಬೇಕಂತಂದ್ರೆ ಯೋಗ ಮುಖ್ಯ. ಯಾಕಂದ್ರೆ ನೋಡಕ್ ಚಂದ ಕಾಣ್ತೀವಿ, ಆದ್ರೆ ಇಂಟರ್ನಲ್ ಸಿಸ್ಟಮ್ಸ್ ಸರಿ ಆಗ್ಬೇಕಂತಂದ್ರೆ ಯೋಗ ಮಾಡಬೇಕು. ಮೈಂಡ್ ಚೆನ್ನಾಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಪ್ರಾಣಾಯಾಮ ಬೇಕು. ದೇಹ ಚೆನ್ನಾಗಿರ್ಬೇಕಂತಂದ್ರೆ ವ್ಯಾಯಾಮ ಮಾಡಬೇಕು, ಅದರ ಜೋಡಿ ಇದು ಪ್ರಾಣಾಯಾಮ ಮಾಡಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅನುಕೂಲ ಮಾತಾಡಲು ಅನುಕೂಲ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿದ ನಾನು ಮಾತಾಡೋದು.
ಯಜಮಾನರಾದ ಸನ್ಮಾನ್ಯ ರಂಗಣ್ಣನವರು ಬಹಳ ಆಪ್ತರು. ಸುಮಾರು ಸಾರಿ ಅಂದರೆ ರಾತ್ರಿ 12ರ ನಂತರನೇ ಅವ್ರ ಮನೆಗೆ ಹೋಗೋದು. ಅವಾಗ ಅಜ್ಜವ್ರ ಪಾದ ಪೂಜೆ ಮತ್ತು ಅವಾಗ ಪ್ರಸಾದ ನಮಗೆ ಅಲ್ಲಿ ಅವ್ರ ಮನೆಯಲ್ಲಿ. ಹಾಗಾಗಿ ಸಮಾಜಮುಖಿಯಾಗಿ ಮತ್ತು ಆಧ್ಯಾತ್ಮ ಚಿಂತನೆಯಲ್ಲಿ ಇರ್ತಕ್ಕಂಥ ಕುಟುಂಬದಿಂದ, ಆ ಸಂಸ್ಕಾರವಂತ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ಸಾಹೇಬರು. ಹಾಗಾಗಿ ಭಾಳ ಗೌರವ ನಮಗೆ. ಹಾಗಾಗಿ ನನಗೂ ಆ ಮಠ ಮತ್ತು ಆ ಮಂತೆನ ಮತ್ತು ನನಗೂ ಒಂದು ಅವಿನಾಭಾವ ಸಂಬಂಧ. ಹಾಗಾಗಿ ಬಂದ ದಿನ ಅಭಿನಂದಿಸಿದ್ದೆ, ತಿರುಗಿ ನಮಗೂ ಕಾಣೋಕ್ಕಾಗಿಲ್ಲ. ಇವತ್ತೊಂದು ಭಾಳ ವಿಸ್ಮಯ ಮತ್ತು ವಿಶೇಷ ವೈಶಿಷ್ಟ್ಯ ಏನಂದರೆ, ಬ್ಯಾಂಕಾಕ್ನಲ್ಲಿ 575 ಕೃತಿ ಬರೆದದಕ್ಕೆ ನನಗೆ ಸನ್ಮಾನ ಇತ್ತು, ಹೋಗಲಿಲ್ಲ ನಾನು. ನಿನ್ನೆ ನಿಮ್ಮ ಅನುಪಸ್ಥಿತಿಯಲ್ಲಿ ನಾವು ಮಾಡ್ತೀವಿ ಅಂತಂದರು. ನಿನ್ನೆ ಸಜ್ಜಲಗೂಡದ ಅಮ್ಮವ್ರದ್ದು ಮಾತೃ ಹೃದಯನ ಏನು ಅಭಿನಂದನ ಗ್ರಂಥದ ಮಹತ್ವಪೂರ್ಣ ಕಾರ್ಯಕ್ರಮ ಇದ್ದದಕ್ಕೆ ಹೋಗಲಿಲ್ಲ ನನಗೆ. ನಿನ್ನೆ ಸಾಹೇಬರ ಬಗ್ಗೆ ಇಲ್ಲಿ ಸನ್ಮಾನ ಇರೋದು ನಮ್ಮ ಆತ್ಮೀಯ ಶೆಟ್ ಹೇಳಿದರು, ಸದಾನಂದ ಶೆಟ್ ಅವರು. ಅಜ್ಜವರು ಕೂಡ ಅಲ್ಲಿಂದ ಆಶೀರ್ವಾದ ಕೊಟ್ಟು ಕಳಿಸಿದ್ರು, ಅವ್ರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ. ಹಾಗಾಗಿ ನಾನು ಅಲ್ಲಿ ಹೋಗಿ ಸನ್ಮಾನ ತಗೊಳ್ಳೋದಕ್ಕಿಂತ ನಮ್ಮ ಆಪ್ತ ಈ ಒಂದು ಕ್ಲಿಷ್ಟ ಅತ್ಯಂತ ಕಠಿಣ ಏನು ಇಲಾಖೆಯಲ್ಲಿ ಸಾಂದರ್ಭಿಕವಾಗಿ ಎಷ್ಟು ಶಾಂತಿಯನ್ನು ಕಾಪಾಡಬೇಕು ಅಷ್ಟನ್ನು ಕಾಪಾಡಿ ನಮ್ಮೆಲ್ಲರ ಮೆಚ್ಚುಗೆ ಕಾರಣರಾಗಿ ಮತ್ತು ಈ ನೆಲದಿಂದಲೇ ಮತ್ತು ರಾಷ್ಟ್ರಪತಿ ಪದಕ ಪಡೆದಿರ್ತಕ್ಕಂಥ ಒಂದು ನಿಜವಾದ ಹೆಮ್ಮೆ ಅಭಿಮಾನ ನಾವು ಪಡೆದಷ್ಟಾಗಿದೆ ಅಂತ ತಿಳ್ಕೊಂಡು ಹೇಳ್ತಾ ಈ ಸಂದರ್ಭಕ್ಕಾಗಿ ಈ ಯೋಗಾಯೋಗ ನನ್ನನ್ನು ಕೂಡ ಈ ಬಂದು ಅವರು ಸಾಹೇಬರನ್ನ ಸನ್ಮಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಯೋಗ ಕೇಂದ್ರದವರಿಗೂ ವಿಶೇಷವಾಗಿ ಇನ್ನು ಉತ್ತರೋತ್ತರ ಏನು ಏಳಿಗೆ ಅಭಿವೃದ್ಧಿ ಹೊಂದಿ ಆ ಮನೆತನದ ಕೀರ್ತಿಯನ್ನು ಹಾಗೂ ಈ ನಾಡಿನ ಕೀರ್ತಿಯನ್ನು ತರುವಂತರ ಆಗಲಿ ಅಂತೇಳಿ ಸಾಹೇಬರಲ್ಲಿ ನಾನು ಅರಿಕೆ ಮಾಡಿಕೊಂಡು ಈ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಸ್ಟೇಜ್ ಮೇಲಿರುವಂಥ ಎಲ್ಲ ಹಿರಿಯರೇ ಮತ್ತು ಇವತ್ತು ಸನ್ಮಾನ ಸ್ವೀಕರಿಸಿದಂಥ DYSP ಸಾಹೇಬ್ರೆ ಮತ್ತು ಸಾಧಕರೇ, ಇವತ್ತು ಭಾಳ ಸಂತೋಷ. ಯಾಕೆ ಸಂತೋಷ ಆಗಿದೆ ಅಂದರೆ, ಸಮಾಜಮುಖಿಯಾಗಿ ಕೆಲಸ ಮಾಡಿರುವಂಥ ವ್ಯಕ್ತಿಯನ್ನು ನಾವು ಸನ್ಮಾನಿಸಿಕೊಂಡಿದ್ವಿ. ಸನ್ಮಾನ ಅವ್ರಿಗೂ ಆಯಿತು, ಸನ್ಮಾನ ನಮಗೂ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ನಿಮಗೆಲ್ಲರಿಗೂ ಸಂತೋಷ ಆಗಿರಬೇಕು, ಹೌದು ಇಲ್ವೋ? ಅವ್ರಿಗೆ ಎಷ್ಟು ಸಂತೋಷ ಅದಕ್ಕಿಂತ ನಮ್ಗೆ ಜಾಸ್ತಿ ಸಂತೋಷ ಆಗಿದೆ. ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರೆ ಎಲ್ಲರ ಥ್ಯಾಂಕ್ಲೆಸ್ ಜಾಬ್ ಅಂತ ಹೇಳ್ತಾರೆ. ಅವ್ರು ಎಷ್ಟು ಕೆಲಸ ಮಾಡಿದ್ರೆ ಅವ್ರನ್ನ ಹೊಗಳೋರು ಯಾರಿಲ್ಲ, ಯಾರೋ ಒಬ್ರು ಅನ್ನೋಂತ ಹೇಳೋರೆ. ಬಟ್ ಅದಲ್ಲ, ಅದು ಬಹಳ ಮುಖ್ಯವಾದಂಥ ಇದು. ಅವರಿಲ್ಲ ಅಂದರೆ ಶಾಂತಿ ಇರೋದಿಲ್ಲ. ಗುರುಗಳು ಒಂದು ಕಡೆ ಹೇಳ್ತಾರೆ, ಒಂದು ಆರೋಗ್ಯಕರವಾದ ಶಾಂತಿಯುತವಾದ ಒಂದು ಸಮಾಜವನ್ನು ಕಟ್ಟಬೇಕಂದ್ರೆ ದಕ್ಷ ಆಡಳಿತ ಅಧಿಕಾರಿಗಳು ಬೇಕು, ಜೊತೆಗೆ ಸಾಧಕರು ಬೇಕು. ಸಾಧಕರಂದ್ರೆ ಯಾರು? ನಮ್ಮಂಥವ್ರೆ. ಸಾಧಕರ ಕೆಲಸ ಏನಂದರೆ, ಬರೀ ನಾವು ಯೋಗ ಮಾಡಿದ್ರೆ ಆಗೋದಿಲ್ಲ, ಸಮಾಜದಲ್ಲಿ ಸಮಾಜಮುಖಿಯಾಗಿ ಯಾರು ಕೆಲಸ ಮಾಡ್ತಾರಲ್ಲ ಅವ್ರು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಬೇಕು. ಅದು ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿ ನಾವು ನಿಭಾಯಿಸಿದ್ವಿ ಅಂತ ನಾನು ಅಂದ್ಕೊಂಡಿದ್ದೀನಿ ಇವತ್ತು. ಹಾಗೆ ಇನ್ನೊಂದು ಸಂತೋಷ ಏನಂದರೆ, ಅವರು ಸುದರ್ಶನ ಕ್ರಿಯೆ ಮಾಡಿದ್ದಾರೆ. ಸುದರ್ಶನ ಕ್ರಿಯೆ ಮಾಡಿದ ಕೂಡಲೇ ಅವರು ಯೋಗ ಶಿಕ್ಷಕರಾಗಿ, ಯೋಗ ಪಟುಗಳೇ ಆಗಿದ್ದಾರೆ, ಯೋಗಕ್ಕೆ ಸಂಬಂಧಪಟ್ಟಂಥವರೇ ಆಗಿದ್ದಾರೆ, ನಮ್ಮವರೇ ಆಗಿದ್ದಾರೆ ಅಂತ ಇನ್ನೂ ಸಂತೋಷ ಆಗಿದೆ ನನಗೆ. ಸುದರ್ಶನ ಕ್ರಿಯೆ ಮಾಡಿಸೋರು ಯಾರಿರ್ತಾರೆ ಟೀಚರ್ಸು, ಅವರು ಪತಂಜಲಿ ಯೋಗ ಸೂತ್ರಗಳನ್ನು ಪಠನ ಮಾಡಬೇಕು, ನಾರದ ಭಕ್ತಿ ಸೂತ್ರಗಳನ್ನು ಪಠನ ಮಾಡಬೇಕು. ಇವೆಲ್ಲ ಇದೆ. ಯಾಕಂದರೆ ಒಳ್ಳೆಯ ಸಂಪೂರ್ಣವಾದ ಮಾಹಿತಿ ಪಡಬೇಕಂದ್ರೆ ಅವೆಲ್ಲ ನಾವು ತಿಳ್ಕೊಂಡು ನೀವು ಟೀಚರ್ ಆಗಿ ಅಂತ ಗುರುಗಳು ಹೇಳ್ತಾರೆ. ಸೊ ಅವೆಲ್ಲ ಪಡ್ಕೊಂಡಿದ್ದೀವಿ, ಹಾಗೆ ಟೀಚರ್ ಆಗಿದ್ದೀವಿ. ಸೊ ನಾವೆಲ್ಲರೂ ಒಂದೇ, ಅದಕ್ಕೆ ನಾವೆಲ್ಲರೂ ಒಂದು ಕೂಡಿ ಒಂದು ಒಳ್ಳೆಯ ಕಾರ್ಯಕ್ರಮನ ನಾವು ಇವತ್ತು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀವಿ. ಹಾಗೆ ಇಷ್ಟು ತನಕ ಒಳ್ಳೆ ಒಳ್ಳೆ ಯಾರು ಸಮಾಜಮುಖಿ ಕೆಲಸ ಮಾಡಿದರು ನಾವೆಲ್ಲರೂ ಕೂಡಿ ಅವ್ರಿಗೆ ಸನ್ಮಾನ ಮಾಡಿದ್ವಿ. ಇನ್ನು ಮುಂದೆ ಮಾಡ್ತಾ ಹೋಗೋಣ ಅಂತ ಹೇಳಿ, ಈ ಸಹಕಾರ ಹಿಂಗೆ ಇರಲಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ನಾನು ಕೋರುತ್ತಾ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀನಿ.